ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, L P G ಗ್ಯಾಸ್ ಬಳಕೆ ಮಾಡೋರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದ್ರೆ ಈಗ ಹೆಂಗ್ ಬೇಕಾದಂಗ ನೀವು ಡೆಲಿವರಿ ಬಾಯ್ಗೆ ಹಣವನ್ನ ಪಾವತಿ ಮಾಡ್ತಾ ಇದ್ರೆ, ಬಟ್ ಈಗ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈ ಒಂದು ರೂಲ್ಸ್ ದಲ್ಲಿ ಇಷ್ಟು ಕಿಲೋಮೀಟರ್ ಇದ್ದವ್ರಿಗೆ ಇಷ್ಟೇ ಅಮೌಂಟ್ ಕೊಡಬೇಕು. ಅದ ನಂತರ ಏನಾದರೂ ತಪ್ಪಾಗಿ ಜಾಸ್ತಿ ಅಮೌಂಟ್ ತಗೋತಂದ್ರೆ ಮತ್ತೆ ಕಂಪ್ಲೀಟ್ ಮಾಡ್ಬೋದು. ಅದೆಲ್ಲಿ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಮತ್ತು ಹತ್ತು ಕಿಲೋಮೀಟರ್ ಇದ್ದರೆ ಎಷ್ಟು ಅಮೌಂಟ್ ತಗೋತಾರೆ, ಅದ ನಂತರ ಐದು ಕಿಲೋಮೀಟರ್ ಇದ್ದವ್ರಿಗೆ ಎಷ್ಟು ಅಮೌಂಟ್ ಕೊಡಬೇಕು, ಅಥವಾ ಒಂದು ಕಿಲೋಮೀಟರ್ ಇತ್ತಂದ್ರೆ ಎಷ್ಟು ಅಮೌಂಟ್ ಕೊಡಬೇಕು, ಒಂದೊಂದ ತಿಳಿಸ್ಕೊಡ್ತಾನೆ ಈ ಒಂದು ವಿಡಿಯೋದಲ್ಲಿ. ಅದ ನಂತರ L P G gas cylinder ಬೆಲೆ ಕೂಡ ಸೆಪ್ಟೆಂಬರ್ ಒಂದರಿಂದ ಇಳಿಕೆ ಆಗ್ತಾ ಇದೆ. ಅದೆಷ್ಟು ಯಾವುದು ಏನು ಅಂತ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಪ್ರತಿಯೊಬ್ಬರ ಮನೆಯಲ್ಲಿ L P G gas cylinder ಇದ್ದೇ ಇರತ್ತೆ ಮತ್ತು ಇರಲೇಬೇಕು. ಈಗ ಮೊದಲಿನಂಗೆ ಹಳ್ಳಿ ಜನರಲ್ಲಿ ಆ, ಒಲೆಗಳನ್ನ ಹಚ್ತಾ ಇದ್ರು, ಅದೆಲ್ಲ ಹೋಗಿಬಿಟ್ಟಿದೆ. ಈಗ ಈಗ ಏನಿದ್ರು ಗ್ಯಾಸ್ ಗ್ಯಾಸ್ ಗ್ಯಾಸ್. ಒಂದು ತಿಂಗಳಿನಲ್ಲಿ ಒಂದೊಂದು ಗ್ಯಾಸ್ ಸಿಲಿಂಡರ್ನ ಖಾಲಿ ಮಾಡ್ತೀರಾ, ಪ್ರತಿಯೊಂದು ಗ್ಯಾಸ್ ಮೇಲೆನೆ ತಿಂತಾ ಇದ್ದೀರಾ. ಆ ಒಂದು ಗ್ಯಾಸ್ ಮೇಲೆ ತಿನ್ನುವಂತ ಚಪಾತಿನೋ ಅಥವಾ ರೊಟ್ಟಿನೋ ಮಾಡಿ ಸಾಯಂಕಾಲ ಮಾಡಿ ಮುಂಜಾನೆ ಇಡಿ, ಅದು ನಾರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಅದೇ ನೀವೇನಾದ್ರೂ ಒಲಿ ಮೇಲೆ ಮಾಡಿದ್ರೆ ಅದು ನಿಮಗೆ ಇವತ್ತು ಮಾಡಿ ಎರಡು ದಿನ ಬಿಟ್ಟು ನೋಡಿ ಅದು ನಾರೋದಿಲ್ಲ. ಯಾಕಂದ್ರೆ ಗ್ಯಾಸ್ದಲ್ಲಿ ಕೆಮಿಕಲ್ ಇರತ್ತೆ, ಅದ ನಂತರ ಅದರಿಂದ ಬರುವಂತ ಆ ಒಂದು ಬೆಂಕಿ ಇದೆಯಲ್ಲ ಅದು ಕೂಡ ಕೆಮಿಕಲ್ದಿಂದ ಬರತ್ತೆ. ಆದ್ರೆ ಈ ಒಂದು ಏನು ಒಲಿ ಮಾಡ್ತಾರಲ್ಲ ಅದು ಪರಿಶುದ್ಧವಾಗಿ ಕಟ್ಟಿಗೆಯಿಂದ ಮಾಡುವಂತ ಒಲಿ ಏನ್ ಬೆಂಕಿ ಹಚ್ತಾರಲ್ಲ ಅದು ಕರೆಕ್ಟ್ ಆಗಿರತ್ತೆ. ಆದಷ್ಟು ನೋಡಿ ನಿಮ್ಮ ಕೈಯಲ್ಲಿ ಇರತ್ತೆ. ಗ್ಯಾಸ್ ಮೇಲೆ ತಿಂತೀರಾ ಅಥವಾ ಒಲೆ ಮೇಲೆ ತಿಂತೀರಾ? ಒಲೆ ಮೇಲೆ ತಿಂದ್ರೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದು, ಅದ ನಂತರ ಗಟ್ಟಿ ಮುಟ್ಟಿಯಾಗಿರ್ತೀರ. ಅದೇ ನೀವೇನಾದ್ರೂ ಗ್ಯಾಸ್ ಮೇಲೆ ತಿಂದ್ರೆ ಬದುಕೋದು ಸುಮಾರು ಐವತ್ತು, ಅರವತ್ತು ಅಥವಾ ನಲವತ್ತೈದು ಈ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ಕೂಡ ಆಗುವಂತ ಸಾಧ್ಯತೆ ತುಂಬಾನೇ ಇರತ್ತೆ ಇಂಥದ್ರೊಳಗಿಂದ. ಅದೇ ಒಂದು ಕಾರಣಕ್ಕಾಗಿ ತುಂಬಾ ಜನ ಈಗ ಪ್ರಸ್ತುತದಲ್ಲಿ ಏನೇನ್ ಆಗ್ತಾ ಇದೆ ನೀವು ನೋಡ್ತಾ ಇದ್ರೆ ಅದೆಲ್ಲ ಒಂದು ಸೈಡ್ ಬಿಡಿ, ಇದನ್ನ ನಿಮಗೆ ಗೋಳಪುರ ಅಂತ ತಿಳಿಸ್ಕೊಡಲ್ಲ. ಇನ್ನು ನೋಡಿ ಎಷ್ಟೆಷ್ಟು ಎಷ್ಟೆಷ್ಟು ಶುಲ್ಕ ನೋಡಿ. ಪಾಯಿಂಟ್ ನಂಬರ್ ಒಂದು, ನೀವೇನಾದ್ರೂ ಎಲ್ ಪಿ ಜಿ ಗ್ಯಾಸ್ ಹೊಂದಿತ್ತಂದ್ರೆ L P G gas cylinder delivery delivery ಶುಲ್ಕ ಎಷ್ಟಿರಬೇಕು? ಪಾಯಿಂಟ್ ನಂಬರ್ ಒಂದು, ಐದು ಕಿಲೋಮೀಟರ್ಗಿಂತ ಐದು ಕಿಲೋಮೀಟರ್ ವರೆಗೆ ಉಚಿತ ಡೆಲಿವರಿ ಇರತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಐದು ಕಿಲೋಮೀಟರ್ ವರೆಗೆ ಉಚಿತ ಡೆಲಿವರಿ ಅವ್ರು ತಂದು ಕೊಡ್ಲೇಬೇಕಾಗತ್ತೆ ಮತ್ತು ಕೊಟ್ಟೇ ಕೊಡ್ತಾರೆ. ಈಗ ಉದಾಹರಣೆಗೆ ಒಂಬತ್ನೂರು ರೂಪಾಯಿ ಇದೆ ಅಂತ ಅನ್ಕೊಳ್ಳಿ. ಒಂಬತ್ನೂರು ರೂಪಾಯಿದಲ್ಲಿ ಆ, ಸರ್ಕಾರಕ್ಕೆ ಒಂಬತ್ನೂರು ರೂಪಾಯಿ ಅದು ರೇಟ್ ಇದೆ ಗ್ಯಾಸಿಂದು. ಅಷ್ಟೇ ತಂದು ನಿಮಗೆ ಐದು ಕಿಲೋಮೀಟರ್ ಒಳಗಡೆ ಯಾರ್ಯಾರು ಇರ್ತೀರಲ್ಲ ಅವ್ರಿಗೆ ಉಚಿತವಾಗಿ ಕೊಡಬೇಕು ಅವರು. ಈಗ ಒಂಬತ್ನೂರು ರೂಪಾಯಿ ಇದೆ ಅಂದ್ರೆ ಒಂಬತ್ನೂರು ಅಷ್ಟೇ ಕೊಡಬೇಕು. ಅದ್ರ ಮೇಲ್ಗಡೆ ಒಂಬತ್ನೂರ ಇಪ್ಪತ್ತು, ಒಂಬತ್ನೂರ ಮೂವತ್ತು, ಒಂಬತ್ನೂರ ನಲವತ್ತು ಏನಾದ್ರು ತಗೊಂಡ್ರೆ ಕೊಡಬೇಡಿ. ಸರ್ಕಾರ ರೂಲ್ಸ್ ಜಾರಿ ಮಾಡಿದೆ. ಒಂಬತ್ನೂರು ರೂಪಾಯಿ ಅಂತಂದ್ರೆ ಒಂಬತ್ನೂರು ರೂಪಾಯಿ ಏನು ಕರೆಕ್ಟು ಬಿಲ್ ಇದೆ ಅಲ್ಲ ಅಷ್ಟೇ ಕೊಡಬೇಕು. ಈ ಐದ್ನೂರು ಐದು ಕಿಲೋಮೀಟರ್ಗಿಂತ ಒಳಗಡೆ ಇದ್ದಂಥ ಆ ಮನೆಗಳಿಗೆ ಯಾವುದೇ ರೀತಿಯಾಗಿ ಬಿಲ್ ಪಾವತಿ ಇರೋದಿಲ್ಲ, ಅಂದ್ರೆ ಶುಲ್ಕ ಇರೋದಿಲ್ಲ, ತಂದು ಕೊಡುವಂಥ ಶುಲ್ಕ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ ಎರಡು, ಐದು ಕಿಲೋಮೀಟರ್ಗಿಂತ ಹೆಚ್ಚಿನ ಏನಾದರೂ ಕಿಲೋಮೀಟರ್ ಹೊಂದಿತ್ತಂದ್ರೆ ಐದು ಕಿಲೋಮೀಟರ್ಗಿಂತ ಜಾಸ್ತಿ ಚಾಲು ಆತಂದ್ರೆ ಆರು ಕಿಲೋಮೀಟರ್, ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿಯಾಗಿ ಪ್ರತಿ ಕಿಲೋಮೀಟರ್ಗೆ ಒಂದು ರೂಪಾಯಿ ಒಂದು ಪಾಯಿಂಟು ಅರವತ್ತು ಪೈಸೆನ ತೆಗೆದುಕೊಳ್ಬೇಕು ಅವರು. ಒಂದು ರೂಪಾಯಿ ಅರವತ್ತು ಪೈಸೆ ತೆಗೆದುಕೊಳ್ಬೇಕು. ಇದು ಕಾನೂನಿಗೆ ನಿಯಮಗಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದು. ಇದು ಕರೆಕ್ಟ್ ಆಗಿರುವಂಥ ಮಾಹಿತಿ. ಒಂದು ರೂಪಾಯಿ ಅರವತ್ತು ಪೈಸೆ ಒಂದು ಕಿಲೋಮೀಟರ್ಗೆ ಹೇಳ್ತಾ ಇರೋದು. ಅಥವಾ ಒಂದು ಒಂದು ಕಿಲೋಮೀಟರ್ ಎರಡು ರೂಪಾಯಿ ಅಂದ್ರೆ ತಗೋಬೇಕು. ಈಗ ಉದಾಹರಣೆಗೆ ಇಪ್ಪತ್ತು ಕಿಲೋಮೀಟರ್ ಇದೆ ಅಂತೇಳಿ, ಇಪ್ಪತ್ತು ಕಿಲೋಮೀಟರ್ ಇದೆ ಅಂತ ಅನ್ಕೊಳ್ಳಿ, ಅದಕ್ಕೆ ನಲ್ವತ್ತು ರೂಪಾಯಿ ತಗೋತಾರೆ. ಅದೇ ಏನಾದರೂ ಹತ್ತು ಕಿಲೋಮೀಟರ್ ಇತ್ತಂದ್ರೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಈ ರೀತಿಯಾಗಿ ಅದರಲ್ಲಿ ಒಂದು ಒಂದು ರೂಪಾಯಿ ಅರವತ್ತು ಪೈಸೆ ಇರೋದ್ರಿಂದ ಮತ್ತೆ ಕಡಿಮೆ ಆಗತ್ತೆ. ಅದೇ ಲೆಕ್ಕಾಚಾರ ಮಾಡ್ಕೊಳ್ಳಿ. ಇದು ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಇನ್ನು ಎರಡನೇದಾಗಿ ಏನಾದರೂ ಅವರು ಈ ರೀತಿಯ ಮೋಸ ಮಾಡ್ರಂದ್ರೆ ಎಲ್ಲಿ ದೂರು ಸಲ್ಲಿಸ್ಬೇಕಂದ್ರೆ ಮೊದಲನೇದಾಗಿ ಜಂಟಿ ನಿರ್ದೇಶಕರ ಕಚೇರಿಗೆ ಹೋಗಿ ದೂರನ್ನ ಸಲ್ಲಿಸಬೇಕಾಗತ್ತೆ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ ಇಲಾಖೆ ಅಲ್ಲಿ ಹೋಗಿನೂ ಸಲ್ಲಿಸಿ, ಅಥವಾ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ಜೀರೋ ಎಂಟು ಹದಿನೇಳು ಇಪ್ಪತ್ತೆರಡು ಅರವತ್ತೆಂಟು ಇಪ್ಪತ್ತೆರಡು ಒಂಬತ್ತು, ಇದಕ್ಕೆ ಕರೆ ಮಾಡಬಹುದು. ಅಥವಾ ತಾಲೂಕು ತಹಸೀಲ್ದಾರ್ ಕಚೇರಿಗೆ ಹೋಗಿ ದೂರನ್ನ ಕೊಡಬಹುದು. ಏನಾದರೂ ಗ್ಯಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇತ್ತಂದ್ರೆ ಅಲ್ಲೇ ತಗೊಂಡಿರ್ತಾರಲ್ಲ ಗ್ಯಾಸು, ಅಲ್ಲಿ ದೂರ ಕೊಡತ್ತಂದ್ರೆ ಆ ಒಂದು ಯಾರು ಬಂದಿರ್ತಾರಲ್ಲ ಅವ್ರ ಮೇಲೆ ಕೂಡ ಕ್ರಮ ಆಗತ್ತೆ. ಅದ ನಂತರ ಎಲ್ಲಿ ಆ ಒಂದು ಕಚೇರಿ ಇದೆಯಲ್ಲ ಅಲ್ಲಿ ಕೂಡ ದೂರ ಸಲ್ಲಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ರೂಲ್ಸ್ ಜಾರಿ ಮಾಡಿದ್ದಾರೆ. ಇದು ಕೆಲವು ಜನ ಗೊತ್ತಿರೋದಲ್ಲ. ಮತ್ತು ಇನ್ನೊಂದು ಹೇಳಬೇಕು, ಈ ಒಂದು ಡ್ಯಾ ಈ ಒಂದು ಅವರು ಎಷ್ಟ ತಗೋತಾರಲ್ಲ ನಮ್ಗೆ ಅಷ್ಟು ಕೊಡಿ ಎಷ್ಟು ಕೊಡಿ ಅಂತ ಹೇಳಿ, ಅದು ನಿಮ್ಗೆ ಯಾವುದೇ ರೀತಿ ಜಿ ಎಸ್ ಟಿ ಬಿಲ್ದಲ್ಲಿ ಅವರೆಲ್ಲ ಪೂರ್ತಿ ಕ್ಲಿಯರ್ ಮಾಡೇ ಕೊಟ್ಟಿರ್ತಾರೆ. ಬೇಕಾದ್ರೆ ಒಂದ್ಸರಿ ಗ್ಯಾಸ್ ಒಂದು ರೆಸಿಪ್ಟನ್ನು ಚೆಕ್ ಮಾಡ್ಕೊಳ್ಳಿ. ಜಿ ಎಸ್ ಟಿ ಅದ ನಂತರ ಕೆಳಗಡೆ ವಿವಿಧ ಒಂದು ಪಾಯಿಂಟ್ಗಳನ್ನು ಕೊಟ್ಟಿರ್ತಾರೆ, ಎಲ್ಲ ಅದರಲ್ಲೇ ಬರತ್ತೆ. ಡೆಲಿವರಿದು ಎಲ್ಲ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೋತೀರಿ. ಇದು ನಿಮಗೆ ಹೇಳ್ಬೇಕು ಅನಿಸ್ತು, ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಗ್ಯಾಸ್ ಬೆಲೆ ಇದೆಯಲ್ಲ, ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಒಂದು ನೋಟಿಸ್ ಬರತ್ತೆ. ಆ ಒಂದು ನೋಟಿಸ್ದಲ್ಲಿ ಬತ್ತಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.